Hi guys, welcome back to my channel. ಹೇಗಿರೋ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ಹಾಗೆ ಬರ್ಡೇ ದಿನ ಇವತ್ತು ನೈಟ್. ಹಾಗೆ ಬರ್ಡೇ ಆದ ನಂತರ ತುಂಬ ಅಂದರೆ ತುಂಬಾ ಕೆಲಸ ಇತ್ತು. ಎಲ್ಲಿಂದ ಸ್ಟಾರ್ಟ್ ಮಾಡಲಿ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಒಂದು ಅರ್ಧ ಗಂಟೆ ಅಲ್ಲಿಂದ ಆಚೆ, ಆಚೆಯಿಂದ ಈಚೆ, ಎಲ್ಲಿಂದ ಸ್ಟಾರ್ಟ್ ಮಾಡಬೇಕಂದ್ರೆ ಮೈಂಡಲ್ಲಿ ಹೋಗಲ್ಲಲ್ವ. ಸೊ ಹಾಗಾಗಿ ಆಚೆ ಈಚೆ ಆಚೆ ಈಚೆ ಒಂದು ಅರ್ಧ ಗಂಟೆ ತಿರುಗಾಡಿದೆ. ನಂತರ ಫೈನಲಿ ಕೆಲಸ ಮುಗೀತು. ಹಾಗೆ ಮಗಳು ಕೂಡ ಸ್ನಾನ ಮಾಡಿ ನಿದ್ದೆ ಮಾಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಅವಳು ಕೂಡ ತುಂಬಾ ಟಯರ್ಡ್ ಆಗಿದ್ದಾಳೆ. ಕಿರಿ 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 ಮಾಡ್ತಾ ಇದ್ಲು. ಹಾಗೆ ಏನೂ ಕೂಡ ತಿಂದಿಲ್ಲ. ಸ್ವಲ್ಪ ಒಂದು ಅರ್ಧ ಒಂದೂವರೆ ಗಂಟೆ ಏನಂತಾರೆ ಅವಳಿಗೆ ಸ್ವಲ್ಪ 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 ಅಂತ ತಿಂಡಿಯನ್ನು ತಿನ್ನಿಸಿದೆ. ಹಾಗೆ ಅಷ್ಟೆಲ್ಲ ಮಾಡಿದ ನಂತರ ಒಂದೂವರೆ ಗಂಟೆಯಲ್ಲಿ ಖಾಲಿ ಆಯಿತು. ಒಂದು ಸೆಕೆಂಡಲ್ಲಿ ಎಲ್ಲ ಖಾಲಿ ಆಯಿತು ಅಂತ ಖುಷಿ ಆಗ್ತಾ ಇದ್ದಾಗಲೇ ಎಲ್ಲವೂ ಕೂಡ ವಾಂತಿ ಮಾಡಿಬಿಟ್ಲು. ಒಂದು ಸ್ವಲ್ಪ ಕೂಡ ಅವಳ ಹೊಟ್ಟೆಯಲ್ಲಿ ಇಲ್ಲ, ಎಲ್ಲ ವಾಂತಿ ಮಾಡಿದ್ಲು. ಆನಂತರ ಮತ್ತೇನು ಮಾಡೋದು, ಮತ್ತೇನು ಮಾಡಲಿಕ್ಕೆ ಆಪ್ಷನ್ ಇಲ್ಲ. ಹಾಗಾಗಿ ಅವಳಿಗೆ ಒಳ್ಳೆ ಕಾಲಿಗೆಲ್ಲ ಮಸಾಜ್ ಮಾಡಿ ಅವಳಿಗೆ ಸ್ನಾನ ಮಾಡಿ ಮಲಗಿಸಿದ್ದೀವಿ. ಹಾಗೆ ಒಳ್ಳೆ ನಿದ್ದೆಯಲ್ಲಿದೆ. ಬೆಳಗ್ಗೆಯಿಂದ ನಿದ್ದೆ ಮಾಡಿಲ್ಲ ಅವಳು. ಕಿರಿಕಿರಿ ತುಂಬಾ ಕಿರಿಕಿರಿ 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 ಮಾಡ್ತಾ ಇದ್ಲು. ಹಾಗೆ ಎಲ್ಲರೂ ಕೂಡ ಎತ್ಕೊಳ್ತಾ ಇದ್ರಲ್ವ, ಹಾಗಾಗಿ ಒಬ್ಬರ ಮೇಲಿಂದ ಮತ್ತೊಬ್ಬರ ಮೇಲೆ ಹೀಗೆ ಹೋಗ್ತಾ ಇದ್ಲು. ಅವಳಿಗೆ ಬಾಡಿ ಎಲ್ಲ ಪೇನ್ ಆಗ್ತಾ ಇತ್ತು, ಏನೋ ಗೊತ್ತಿಲ್ಲ. ಹಾಗೆ ಅಷ್ಟೇ ಹೇಳಲಿಕ್ಕೆ ಹೋದರೆ ತುಂಬ ಲಾಂಗ್ ಆಗುತ್ತೆ. ಹಾಗೆ ಇವತ್ತಿನ ದಿನ ಏನೇನಾಗುತ್ತೆ, ಹಾಗೆ ನಾಳೆ ದಿನ ಏನಾಗುತ್ತೆ ಅಂತ ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ನೆಂಟರು ತುಂಬ ಜನರು ಇದ್ದಾರೆ. ಹಾಗೆ ಕಬಾಬೆಲ್ಲ ಇವಾಗ ಫ್ರೈ ಮಾಡ್ತಾ ಇದ್ದಾರೆ. ಮೇ ಬಿ ಆಯಿತು ಇಲ್ಲ ನೋಡೋಣ ಏನಂತ. ನಾನು ಇವಾಗ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದೆ. ಹಾಗೆ ತುಂಬ ಸುಸ್ತಾಯಿತು. ಊಟ ಮಾಡಿ ನಿದ್ದೆ ಮಾಡಿದರೆ ಸಾಕು ಹಾಗನ್ನಿಸ್ತಾ ಇದೆ. ಜೋರು ಮಳೆ ಬೀಳ್ತಾ ಇರೋದ್ರಿಂದ ಇವತ್ತು ಏನು ಮಳೆ ಅಂತಾನೆ ಹೇಳಲಿಕ್ಕಾಗಲ್ಲ, ಅಷ್ಟೊಂದು ಮಳೆ ಬೀಳ್ತಾ ಇದೆ. ಹಾಗೆ ನೆಟ್ವರ್ಕ್ ಕೂಡ ಸರಿ ಇಲ್ಲ. ಹಾಗೆ ನನ್ನ ಗಂಡ ಹೇಗಿದ್ದಾರೋ, ಊಟ ಮಾಡಿದ್ರು, ತಿಂಡಿ ತಿಂದರು, ಚಹಾ ಕುಡಿದ್ರು, ಏನು ಸಹ ಗೊತ್ತಿಲ್ಲ, ಮೆಸೇಜ್ ಹೋಗ್ತಾ ಇಲ್ಲ. ಹಾಗೆ ಜಸ್ಟ್ ಒಂದು ಹೇಗಿದ್ದೀರಾ ಅಂತ ಕೇಳಲಿಕ್ಕೋಸ್ಕರ ಬೇರೆಯವ್ರ ಮೊಬೈಲಿಂದ ನಾನು ಫೋನ್ ಮಾಡಿದೆ, ಚೆನ್ನಾಗಿದ್ದಾರಂತೆ. ಸೊ ಅಷ್ಟೇ, ಇವತ್ತಿನ ದಿನ ಏನಾಗುತ್ತೆ ಅಂತ ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ತಾ ಇರಿ. ಒಬ್ಬೊಬ್ಬರು ಒಂದೊಂದು ಕಡೆ ಇದ್ದಾರೆ, ಎಲ್ಲಿ ಕಂಫರ್ಟೇಬಲ್ ಆಗುತ್ತೆ ಅಲ್ಲಿ ಕೂತ್ಕೊಂಡು ಹರಟೆ ಹೊಡಿತಾ ಇದ್ದಾರೆ.
Nolan and Kristen कोणाचे ते?
ಚಿಕನ್ ಫ್ರೈಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ಮಧ್ಯಾಹ್ನದ ಏನೇನುಂಟು ಅದನ್ನೇ. ಚಿಕನ್ ಫ್ರೈ ಇಲ್ಲ ಆಗಿತ್ತು, ಸೊ ಹಾಗಾಗಿ ಇವಾಗ ಫ್ರೈ ಮಾಡ್ತಾ ಇರೋದು. ಮತ್ತು ಚಿಕನ್ ತಂದು ಮಸಾಲ ಹಾಕಿ ಫ್ರೈಯನ್ನು ಮಾಡ್ತಾ ಇದ್ದಾರೆ. ತುಂಬ ಜನರು ಇದ್ದಾರಲ್ವ, ಊಟಕ್ಕೆ ಸರಿಯಾಗಿ ಊಟಕ್ಕೆ ಇರಬೇಕು ಅಂತ.
ಜಾಸ್ಲಿನಿಗೆ ಹಾಲು ಕೊಡ್ಲಿಕ್ಕಂತ ಬಾಟಲ್ ತಗೊಂಡು ಬಂದಿದ್ದಾನೆ ನನ್ನ ಮಗ. ತುಂಬ ಒಳ್ಳೆ ಮಗ. Every time Jazlyn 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 ಅಂತಲೇ ಇರ್ತಾನೆ. ಏನು ತೊಗೊಂಡು ಬಂದರೂ ಜಾಸ್ಲಿನಿಗೆ ಮೊದಲು. ಹಾಗೆ ಇವನಿಗೆ ತುಂಬ ಅಂದರೆ ತುಂಬ ಬ್ಲೆಸ್ಸಿಂಗ್ಸ್ ಮಾಡಿ, ಹಾಗೆ ಯಾವತ್ತೂ ಕೂಡ ಹ್ಯಾಪಿ ಇರಲಿ ನನ್ನ ಮಗ. ತುಂಬ ಒಳ್ಳೆಯವನವನು. ಕಾಲ್ ಇಲ್ಲೇನೆ ಪುತ್ತು ಕೊಣಾಚೆ ಕಾಲ್ ಕೊಣಾಚೆ ಮೊಬೈಲ್ ಪುತ್ತುತೆ ಮಮ್ಮ ಚೆಗಿ ಹಾಂ ಡಡಾಚೆ ಬಪ್ಪುಚೆ. ತಾಯಿಯವರ ಫೋನಲ್ಲಿ ಅವರ ಸುನಿಲ್ ಬಪ್ಪು ಬಸ್ ಒಲೆ. ಇವಾಗ ಪ್ರೇಯರ್ ಟೈಮ್. ಪ್ರೇಯರ್ ತಿನ್ನೋ ಮಾಡೋ ಮುಂಚೆ ಒಂದು ಕಬಾಬ್. ಹ್ಞೂ ಸೂಪರ್ ಇದೆ. ಬಿಸಿ ಬಿಸಿ ಇರುವಾಗ ತಿಂದಿದ್ರೆ ಕ್ರಿಸ್ಪಿ ಆಗುತ್ತೆ. ಪ್ರೇಯರ್ ಎಲ್ಲ ಮಾಡಿ ತಿನ್ನುವಾಗ ಸ್ವಲ್ಪ ತಣ್ಣಗಾಗುತ್ತೆ. ಸೊ ಚೆನ್ನಾಗಿದೆ. ಪಾಂಚ್ ಕಣ ತೀರ್ಸು. ಪ್ರೇಯರನ್ನು ಮಾಡ್ತೀವಿ. ಒಬ್ಬೊಬ್ಬರು ಒಂದೊಂದು ಕಡೆ ಇದ್ದಾರೆ, ಒಂದೊಂದು ಮೂಲೆಯಲ್ಲಿ ಒಬ್ಬೊಬ್ಬರು. ಹಾಗೆ ಫುಲ್ ಮನೆ ಮೆಸ್ಸಪ್ ಆಗಿದೆ. ಹೇಗೆ ಕ್ಲೀನ್ ಮಾಡಿದ್ರು ಕೂಡ ಹಾಗೇನೆ ಆಗ್ತಾನೆ ಇರತ್ತೆ. ಹಾಗೆ ಎಲ್ಲರಿಗೂ ಕರೀತಾ ಇದ್ದೀನಿ ಪ್ರೇಯರಿಗೆ ಬನ್ನಿ ಅಂತ. ಹಾಗೆ ಹೊರಗಡೆ ಪ್ರೇಯರನ್ನು ಮಾಡೋದು, ಕ್ರಾಸ್ ಇದೆಯಲ್ವ ಇದೆಯಲ್ವ ಅಲ್ಲಿ, ಒಳಗಡೆ ಅಲ್ಲ ಹೊರಗಡೆ ಎರಡು ಕಡೆ ಕ್ಯಾಂಡಲನ್ನು ಹಚ್ಚಿದ್ದೀವಿ. ಹಾಗೆ ಪ್ರೇಯರನ್ನು ಮಾಡ್ತೀವಿ. ನೋಲನ್ ಕಲ್ಟ್ಯಾ ನಕ್ಕಲಲ್ಲಿ ತೊಣ್ಣಂಗ ಕಲ್ತೆ ತೊಣ್ಣಂಗಲ್ತೆ ಅದು.
Roller roller.
ಪೂಜೆ ಕಂಪ್ಲೀಟ್ ಆಯಿತು. ಹಾಗೆ ಎಲ್ಲರ ಹತ್ರ ಕೂಡ ಬ್ಲೆಸ್ಸಿಂಗನ್ನು ತಗೊಂಡು ಆಯಿತು. ಹಾಗೆ ಎಲ್ಲರೂ ಕೂಡ ಬ್ಲೆಸ್ಸಿಂಗ್ ತೊಗೊಳ್ತಾ ಇದ್ದಾರೆ. ನಾನು ತೊಗೊಂಡಾಯಿತು ಆಲ್ರೆಡಿ. ಹಾಗೆ ಚಿಕ್ಕದಾಗಿ ಒಂದು ವಿಡಿಯೋವನ್ನು ತೆಗೆಯುವ ಅಂತ. ಹಾಗೆ ನೋಲನ್ ನೋಡಿ, ಕ್ರಿಸ್ಟನ್ ಮಲಗಿದ್ದಾನೆ. ಹಾಗೆ ನಾವು ಊಟ ಮಾಡ್ತೀವಿ. ಎಲ್ಲವೂ ಮಧ್ಯಾಹ್ನ ಏನೇನಿತ್ತಲ್ವ ಅದನ್ನೇ ಊಟ. ಹಾಗೆ ಕಬಾಬ್ ಮಾತ್ರ ಫ್ರೆಶ್ ಇವಾಗ ಫ್ರೈ ಮಾಡಿದ್ದು. ಹಾಗೆ ಮೀನು ಕೂಡ ಇದೆ, ಯಾವಾಗ ಫ್ರೈ ಮಾಡಿದ್ದು ಅಂತ ನನಗೆ ಗೊತ್ತಿಲ್ಲ. ಇಡ್ಲಿ ಕೂಡ ಫ್ರೈ ಮಾಡಿದ್ದಾರೆ. ನೋಲನ್ ನೋಲನ್ आले गुंडा लाईट पळय, लाईट खंय दिसती आसा तें, लाईट खंय दिसती आसा तें. ಜಾಸ್ಲು, ಜಾಸ್ಲಿನ್, ಜಾಸ್ಲಿನ್, ಜಾಸ್ಲಿನ್ ಆಲೆ ಗುಡ್ ನೈಟ್ ಕರ್, ಗುಡ್ ನೈಟ್, ಗುಡ್ ನೈಟ್ ಕರ್ ಪುತ್ತು. Good night, good night. Hi guys, good morning. ಹೇಗಿದ್ದೀರಾ? ನಾವು ಹೀಗಿದ್ದೀವಿ. ನಿನ್ನೆ ಸುಮಾರು ಹನ್ನೆರಡುವರೆಗೆ ಅವಳು ವಾಂತಿ ಮಾಡಿದ್ಲು. ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ, ನನ್ನ ಬಟ್ಟೆಯಲ್ಲೂ ಕೂಡ ವಾಂತಿ ಮಾಡಿದ್ಲು, ನಾನು ಕೂಡ ಚೇಂಜ್ ಮಾಡಿದೆ. ಅವಳಿಗೆ ಮೊದಲು ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿದೆ. ಒಳ್ಳೆಯದಾಯಿತು, ಬಿಸಿ ನೀರಿತ್ತು. ಹಾಗೇನಿಲ್ಲ, ಗೀಝರ್ ಇದೆ ನಮ್ಮ ಹತ್ರ. ಸೊ ಅದರಲ್ಲೂ ಕೂಡ ಬಿಸಿ ನೀರನ್ನು ತಗೊಂಡು ಸ್ನಾನ ಮಾಡ್ಬೋದು. ಬಟ್ ಹಂಡಿ ಅಂತ ಹೇಳ್ತಾರಲ್ಲ, ಅದರಲ್ಲಿ ನೀರಿತ್ತು. ಅವಳಿಗೂ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿ ಮಲಗೋ ತನಕ ಸುಮಾರು ಒಂದೂವರೆ ಆಯಿತು ಟೈಮು. ಹಾಗೆ ನೋಡಿ, ಬ್ರೇಕ್ಫಾಸ್ಟನ್ನು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಇವತ್ತು ಉಪ್ಪಿಟ್ಟು ಹಾಗೆ ನಿನ್ನೆ ಇಡ್ಲಿ ಇದೆ, ಮೇ ಬಿ ಅದೇ ಪ್ರಿಪೇರ್ ಆಗ್ತಾ ಇದೆ. ನಿನ್ನೆ ಅವಳು ಅವಳಿಗೆ ಏನಾಯಿತು ಗೊತ್ತಿಲ್ಲ, ರಾತ್ರಿ ಇಡೀ ಆಟ ಆಡ್ತಾಳೆ ಆಟ ಆಡ್ತಾಳೆ ಆಟ ಆಡ್ತಾಳೆ, ನಂತರ ವಾಂತಿ ಮಾಡ್ಕೊಂಡ್ಲು ನೋಡಿ. ಹ್ಞೂ ತೆಂಗಿನ ಹಂಗ ರೂಮ್ ಕೊಂಡು ಕಳಿಸಿತು. ಹಯ್ ಪೊಳೈತಲ್ಲ ಕಾಲೆ. I naughty girl, naughty girl they naughty girl. Good morning ಮನುಷ್ಯಾಂಗ, good morning ಶಾಂಗ ಶಾಂಗ್ ಪುತ್ರ. ನೋಡಿ ದಾಸವಾಳ ಆಗಿದೆ ಎಷ್ಟು ಚೆನ್ನಾಗಿ. ಇದು ಒಂದೇ ಗಿಡ ನಮ್ಮ ನಮ್ಮ ಇಲ್ಲಿ ಇದ್ದದ್ದು, ಒಂದೇ ಗಿಡ, ಹೂವಿನ ಗಿಡ. ಒಬ್ಬೊಬ್ಬರು ಒಂದೊಂದು ಮಾಡ್ತಾ ಇದ್ದಾರೆ. ಒಬ್ಬರು ಹೇರ್ ಸ್ಟೈಲ್ ಮಾಡ್ತಾ ಇದ್ದಾರೆ, ಮತ್ತೊಬ್ಬರು ವಿಡಿಯೋ ತೆಗಿತಾ ಇದ್ದಾರೆ, ಮತ್ತೊಬ್ಬರು ಮಲಗಿದ್ದೇ ಇಲ್ಲ, ಮತ್ತೊಬ್ಬರು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಾ ಇದ್ದಾರೆ, ಮತ್ತೊಬ್ಬರು ಮಕ್ಕಳಿಗೆ ತಿನ್ನಿಸ್ತಾ ಇದ್ದಾರೆ. ಹಾಗೆ ಎರಡನೇ ಅಕ್ಕ ಬ್ರೇಕ್ಫಾಸ್ಟನ್ನು ಪ್ರಿಪೇರ್ ಮಾಡ್ತಾ ಇದ್ದಾಳೆ. ರವೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಅಡುಗೆಲ್ಲ ಮಾಡಲಿಕ್ಕೆ ಬರೋದು ಅವಳಿಗೆ ಮಾತ್ರ, ನಮ್ಮಿಬ್ಬರಿಗೂ ಬರಲ್ಲ. ನಮಗೆ ಒಂದು ಮೂರು ನಾಲ್ಕು ಜನ, ಜಾಸ್ತಿ ಜಾಸ್ತಿ ಅಂದರೆ ಒಂದು ಐದಾರು ಜನರಿಗೆ ನಾವು ಅಡುಗೆ ಮಾಡ್ತೀವಿ. ಸರಿ ಸರಿಯಾಗಿ ಬರುತ್ತೆ ಅಡುಗೆ ಮಾಡಿದಂಥ. ಜಾಸ್ತಿ ಕ್ವಾಂಟಿಟಿಯಲ್ಲಿ ಅಡುಗೆ ಮಾಡಲಿಕ್ಕೆ ಬರೋದು ನನ್ನ ಎರಡನೇ ಅಕ್ಕನಿಗೆ ಮಾತ್ರ. ಹಾಗಾಗಿ ಅವಳೇ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಅವಳಿಗೆ ಹೆಲ್ಪು ಅಮ್ಮ ಎಲ್ಲ ಮಾಡಿ ಕೊಡ್ತಾರೆ, ಏನೇನು ಬೇಕು ಅವೆಲ್ಲ ನಮ್ಮ ಅಮ್ಮ ಮಾಡಿ ಕೊಡ್ತಾರೆ. ಹಾಗೆ ಅವಳು ಮಾಡಿದರೆ ಆಯಿತು. ಗರ್ಮಾ ಗರಮ್ ಉಪ್ಮಾ ರೆಡಿ. ಪತೋಳಿ ಕೂಡ ಇದೆ, ಇಡ್ಲಿ ಕೂಡ ಇದೆ, ಹಾಗೆ ನಿನ್ನೆದು ಏನೇನು ಗ್ರೇವಿ ಎಲ್ಲ ಇತ್ತಲ್ವ ಅವೆಲ್ಲ ಸ್ವಲ್ಪ ಸ್ವಲ್ಪ ಇದೆ. ಹಾಗೆ ಟೀ, ಎಲ್ಲರಿಗೂ ಕೂಡ ಟೀ. ಇಷ್ಟಿಷ್ಟು ಚಿಕ್ಕದ ಕಪ್ಪಲ್ಲೆಲ್ಲ ಗ್ಲಾ ಲೋಟದಲ್ಲೆಲ್ಲ ನನಗೆ ಟೀ ಆಗಲ್ಲ, ನನಗೆ ಜಾಸ್ತಿ ಬೇಕು. ಈ ಥರ ಲೋಟದಲ್ಲಿ ಕುಡಿದ್ರೂ ಸಹ ನಾನು ಎರಡು ಕಪ್ಪನ್ನು ಕುಡಿತೀನಿ. ಚಹಾ ಅಂತಲೇ ಅಲ್ಲ, ಬ್ಲ್ಯಾಕ್ ಕಾಫಿ, ಬ್ಲ್ಯಾಕ್ ಟೀ, ಹಾಗೆ ಗ್ರೀನ್ ಟೀ ಯಾವುದೇ ಆಗಲಿ ನನಗೆ ತುಂಬ ಲೋಟ ತುಂಬಿ ಬೇಕು. ಟೀ ಟೈಮ್, ಟೀಯನ್ನು ಕುಡಿತಾ ಇದ್ದೀನಿ, ಬಿಸಿ ಬಿಸಿ ಟೀ. ಶುಂಠಿಯನ್ನು ಹಾಕಿ ಟೀ ಮಾಡಿದ್ದಾರೆ. ಹಾಗೆ ಉಪ್ಪಿಟ್ಟನ್ನು ತಿಂತೀನಿ. ಪತೋಳಿ ಇದೆ, ಇಡ್ಲಿ ಇದೆ, ಅವೆಲ್ಲ ನಿನ್ನೆದು. ಉಪ್ಪಿಟ್ಟೇನಿದೆ ಇವತ್ತು ಮಾಡೋದು. ಹಾಗೆ ಯಾರು ಉಪ್ಪಿಟ್ಟು, ಒಬ್ಬೊಬ್ರು ಉಪ್ಪಿಟ್ಟು ತಿನ್ನಲ್ಲಲ್ವ, ಯಾರು ಉಪ್ಪಿಟ್ಟು ತಿನ್ನಲ್ಲ ಅವರು ಇಡ್ಲಿ ಹಾಗೂ ಪತೋಳಿ ತಿನ್ನೋದು. ನಾನು ಉಪ್ಪಿಟ್ಟೆ ತಿಂತೀನಿ.
ಇಡ್ಲಿ, ಉಪ್ಪಿಟ್ಟು.
ಮಕ್ಕಳು ಪಜಲ್ಸನ್ನು ಜಾಯಿಂಟ್ ಮಾಡಿದ್ದಾರೆ ನೋಡಿ. ಹಾಗೆ ಜಾಯಿಂಟ್ ಮಾಡಿ ಕೂಡ ಆಯಿತು. ತುಂಬ ಚಿಕ್ಕ ಚಿಕ್ಕ ಪೀಸ್ ಅವೆಲ್ಲ ಜಾಯಿಂಟ್ ಮಾಡಿದ್ರು ಅವರು, ಸರಿಯಾಗಿ ಜಾಯಿಂಟ್ ಮಾಡಿದ್ದಾರೆ. ಭಾರತ, ಇಂಡಿಯಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ ನಮ್ಮ ಭಾರತ. ಶನ ಆಲೆ ಮುದ್ದು ಮುದ್ದು ಕೃಷ್ಣ, ಮುದ್ದು ಮುದ್ದು ಕೃಷ್ಣ. ರಾಧಾ ಕೋಯಶ, ರಾಧಾ ಸೂರ್ಯ ಯೋ ಯೋ ಉಷ ಉಷ ಯೋ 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 ರಾಧಾ ಕೋಯಶ ಅಮ್ಗೆಲೆ.
ಸೊ ಗಟ್ಟಿ ಸೊಕಯ್ಯ ಚರ್ವಾತ ರಾಧಾ ಆಲೆ ಗುಂಜಿತಿ ರಾಧಾ ಕೋಯಶತಿ ಅಮ್ಗೆಲಿ ಕೃಷ್ಣ ರಾಧಾ ಕೋಯಶ ಆ ಅಲೆಲೆಲೆ ನೋಲನ್ ನೋಲನ್ ಆಲೆ ರಾಧಾ ಬಲೆ ರಾಧಾ ಜಾಸ್ಲಿನ್ ಜಾಸ್ಲಿನ್ ಆಲೆ.
हा झालं, गुड बॉय. चल चल, पुरं.
ಜಾಸ್ಲಿನ್ ಹಾಗೂ ನೋಲನ್ ಇಬ್ಬರಿಗೂ ಕೂಡ ರಾಧಾ ಕೃಷ್ಣವನ್ನು ಮಾಡಿದ್ದೀವಿ. ಫೋಟೋಸಿಗೋಸ್ಕರ ಒಂದು ಪರದಾಡ್ತಾ ಇದ್ದೀವಿ, ಯಾವ ಥರ ಅಂತ ಹೇಳಲಿಕ್ಕಾಗಲ್ಲ, ಸರಿಯಾಗಿ ಫೋಟೋನೇ ಬರ್ತಾ ಇಲ್ಲ. ಹಾಗೆ ಸ್ವಲ್ಪ ಸ್ವಲ್ಪ ಫೋಟೋಸನ್ನು ತೆಗೆದ್ವಿ. ಹಾಗೆ ನೋಲನ್ ಚೆನ್ನಾಗಿ ಫೋಸ್ ಕೊಟ್ಟಿದ್ರೆ ಜಾಸ್ಲಿನ್ ಕೊಡಲ್ಲ, ಜಾಸ್ಲಿನ್ ಕೊಟ್ಟರೆ ನೋಲನ್ ಕೊಡಲ್ಲ, ಆ ಥರ ಆಗ್ತಾಯಿತ್ತು. ಹಾಗೆ ಫೈನಲಿ ಸ್ವಲ್ಪ ಫೋಟೋಸನ್ನು ತಗೊಂಡ್ವಿ, ಹಾಗೆ ವಿಡಿಯೋಸ್ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಮತ್ತೇನು ಮಾಡೋದು. ಜಾಸ್ಲಿನ್ ಮನೆ ಕೃಷ್ಣ ಒಂದು ರೆಡಿ ಮಾಡಲಿಕ್ಕೆ ಒಂದಿಷ್ಟು ಪೇಷನ್ಸನ್ನು ತಗೊಂಡು ರೆಡಿ ಮಾಡಿದ್ವಿ. ಹಾಗೆ ಫೋಟೋ ಕೂಡ ತೆಗೆದ್ವಿ. ಚೆನ್ನಾಗಿ ಫೋಟೋ ಬಂದಿದೆ ಅಂತ ತಿಳ್ಕೊಳ್ತೀನಿ. ನೋಡೋಣ, ಒಳ್ಳೆ ಫೋಟೋಸ್ ಬಂದಿದ್ದರೆ ನಿಮಗೆ ಶೇರ್ ಮಾಡ್ತೀನಿ. ಇವಳು ಸ್ವಲ್ಪ ಹುಷಾರಿಲ್ಲ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಕಿರಿಕಿರಿ ಕಿರಿಕಿರಿ ಮಾಡ್ತಾಯಿದ್ಲು. ಹಾಗೆ ನೋಡಿ ಫೈನಲ್ ಲುಕ್ ಯಾವ ಥರ ಕಾಣಿಸ್ತಾ ಇದ್ದಾಳೆ ನನ್ನ ಮಗಳು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ನಂದೇ ಅವಳಿಗೆ ದೃಷ್ಟಿ ಬೀಳತ್ತೆ ನಿಜವಾಗ್ಲೂ. ಹಾಗೆ ರಾಧಾ ಬಟ್ಟೆ ತೆಗ್ದಿದ್ದಾಳೆ ಏನೋ ಗೊತ್ತಿಲ್ಲ. ಹಾಗೆ ಇವಳಿಗೂ ಕೂಡ ಎಲ್ಲ ಬಟ್ಟೆಯನ್ನು ತೆಗೆಯೋದು. ಇವೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ನನ್ನ ಕೃಷ್ಣ. ಆಲೆ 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 ಆಲೆ. ಸಾಕ್ಸ್ ಹಾಡ್ಲಿಕ್ಕೆ ಜಾಸ್ಲಿನಾಕ thank you.
ವನ್ನ ವನ್ನ.
ಅವರು ಪಕ್ಕದ ಮನೇಲಿ ಹೋಗ್ತಾ ಇದ್ದಾರೆ. ಚಿಕ್ಕ ಪಾಪು ಇದೆಯಲ್ವ, ಪಾಪುಗೆ ನೋಡ್ಲಿಕ್ಕೋಸ್ಕರ ಹೋಗ್ತಾ ಇದ್ದಾರೆ. ನಾನು ಕೂಡ ಹೋಗಿದ್ದೆ ಮೊನ್ನೆ, ಮತ್ತೊಂದು ಸಲ ಹೋಗಬೇಕು. ಆ ದಿನ ಗಡಿಬಿಡಿಯಲ್ಲಿ ಹೋಗಿ ಬಂದದ್ದು. ಹಾಗೆ ಅವರು ಫಸ್ಟ್ ಟೈಮ್ ನೋಡ್ತಾ ಇರೋದು, ಸೊ ಗಿಫ್ಟನ್ನು ತರಲಿಕ್ಕೋಸ್ಕರ ಹೋಗಿದ್ರು. ಹಾಗೆ ಹೊಳೆಯಲ್ಲಿ ನೋಡಿ ಎಷ್ಟು ನೀರು ಇದೆ, ಕೆಂಪು ಕೆಂಪದಾಗಿದೆ. ಹಾಗೆ ಎಲ್ಲ ಲಗೇಜ್ ಎಲ್ಲ ನನ್ನ ಹತ್ರ ಕೊಟ್ಟಿದ್ದಾರೆ.
ಹಾಗೆ ಮಗುವಿಗೆ ಸಾಕ್ಸನ್ನು ತರಲಿಕ್ಕೆ ಹೇಳಿದ್ದೆ, because ಅವಳಿಗೆ ಶೀತ ಆಗಿದೆ. ನಾನು ತಗೊಂಡೇ ಬರಲಿಲ್ಲ. ಅವಳು ಅವಳಿಗೆ ಎವ್ರಿ ಟೈಮ್ ನಾನು ಯಾವತ್ತೂ ಕೂಡ ಪ್ಯಾಕ್ ಮಾಡಿ ಇಡೋದಿಲ್ಲ. ಇವಾಗ ಹಸ್ಬೆಂಡ್ ಫೋನ್ ಮಾಡಿ ಹೇಳಿದ್ರು ಅವಳಿಗೆ ಸಾಕ್ಸನ್ನು ಹಾಕು ಹಾಕು ಅಂತ. ಸೊ ಸಾಕ್ಸನ್ನು ತಂದಿದ್ದೀನಿ, ತರಿಸಿದ್ದೀನಿ. ಮನೇಲಿ ಇಷ್ಟು ಸಾಕ್ಸ್ ಇದೆ, ಆದರೂ ಸಹ ಇಲ್ಲಿಂದ ತೊಗೊಂಡು ಬಂದಿದ್ದೀನಿ. ಮತ್ತೇನು ಮಾಡೋದು, ಹಾಗಾಗಿ ಕೇಳೋದು ಸಾಕ್ಸ್ ತೊಗೊಂಡು ಬಂದಿದ್ದೀರಾ ಅಂತ.
ಮಧ್ಯಾಹ್ನ ಊಟಕ್ಕೆ ಫಿಶ್ ಫ್ರೈ, ದಾಲ್, ಹಾಗೆ ಅಂಬಲಿ, ರೈಸ್, ಕ್ಯಾಟ್ ಫಿಶ್ ಗ್ರೇವಿ ಇದೆ. ಮತ್ತು ಕೂಡ ಫಿಶ್ ಫ್ರೈ ಆಗ್ತಾ ಇದೆ.
ನಲನ್ ಆಲೆ ಕಳ್ತದ ಕಾಫಿಲಲೆ ಐ ಕಲ್ತಿದ್ದಕ್ಕ.
ಜೋರಾಗಿ ಮಳೆ ಬೀಳ್ತಾ ಇದೆ. ಹಾಗೆ ಎಲ್ಲರೂ ಕೂಡ ಹಾಲಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಬಿಸಿ ಬಿಸಿ ಊಟ ಸಖತ್ತಾಗತ್ತೆ ಮಳೆ ಜೊತೆ.
ಊಟ ಆದ ನಂತರ ಎಲ್ಲರೂ ಕೂಡ ಹೊರಡಿದ್ರು. ನನ್ನ ಮಾಮ ಮಾಮಿ ಫ್ಯಾಮಿಲಿ, ಹಾಗೆ ಅಕ್ಕ ನೀತಾ, ಎರಡನೇ ಅಕ್ಕ, ಹಾಗೆ ಇವರು ಕೂಡ ಹೊರಡ್ತಾ ಇದ್ದಾರೆ. ಇವ ನಾನು, ಬಾವ ಕ್ರಿಸ್ಟನ್, ಮಂಗಳೂರು ಬಾವ ಹಾಗೂ ಕ್ರಿಸ್ಟನ್, ನಾಲ್ಕು ಜನ ಮಾತ್ರ ಇರ್ತೀವಿ. ಅಮ್ಮ ಅಪ್ಪ ತಮ್ಮ ಅವರು ಮನೆಯವರಲ್ವ, ಹಾಗೆ ನಾವಿಷ್ಟು ಜನ ಇರೋದು. ಹಾಗೆ ಇವರೆಲ್ಲರೂ ಒಂದೇ ಸಲ ಹೋಗ್ತಾ ಇದ್ದಾರೆ. ಮನೆ ಖಾಲಿ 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 ಅಂತ ಅನ್ಸೋದು, ಗಜ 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 ಸೌಂಡ್ ಬರ್ತಾ ಇರ್ತಾಯಿತ್ತು. ಹಾಗೆ ಎಲ್ಲರೂ ಕೂಡ ಒಂದೇ ಸಲ ಹೋಗ್ತಾ ಇದ್ದಾರೆ. ಹಾಗೆ ಮನೇಲಿ ಇವಾಗ ನಾವು ಕ್ಲೀನಿಂಗ್ ಮಾಡೋದು, ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡೋದು. ಹಾಗೆ ಊಟ ಆದ ನಂತರ ಪಾತ್ರೆ ಒಂದು ತಿಕ್ ತಿಕ್ಕಿದ್ವಿ ನಾನು ಹಾಗೂ ಅಮ್ಮ, ವಾಶ್ ಮಾಡ್ಕೊಂಡು ಬಂದ್ವಿ. ಪಾತ್ರೆ ಕೆಲಸ ಒಂದಾಯಿತು. ಜಸ್ಲಿನಿಗೆ ಇವಾಗ ಸ್ನಾನ ಮಾಡಿಸಿ ಮಲಗಿಸೋದು, ಆ ನಂತರ ಮನೆ ಕ್ಲೀನಿಂಗ್. ಹಾಗಾಗಿ ಈ ವ್ಲಾಗ್ ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನಮ್ಮ ಕೃಷ್ಣ ಹಾಗೂ ರಾಧೆಯ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಶಂಗುತ್ತು ಕಮೆಂಟ್ ಮಾಡಿ. ಅವನಿಗೆ ಇವಾಗ ಸ್ನಾನ ಮಾಡಿಸಿ ಕರ್ಕೊಂಡು ಬಂದಿದ್ದಾರೆ. ಇವಾಗ ಕಾರಲ್ಲಿ ಅವನು ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಏಯ್ ಏಯ್ ಓ ಸಕ್ಕ ಕರ್ತಾ ತಮ್ಮ.